ಕೈದಿ ನಂಬರ್ 670 ತಿಹಾರ್ ಜೈಲಿನಲ್ಲಿ ರಾತ್ರಿ ಕಳೆದ ಸಿಎಂ ಕೇಜ್ರಿವಾಲ್. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ತಮ್ಮ ಮೊದಲ ರಾತ್ರಿಯನ್ನ ತಿಹಾರ್ ಜೈಲಿನಲ್ಲಿ ಕಳೆದರು. ಸಿಎಂ ಕೇಜ್ರಿವಾಲ್ಗೆ ತಿಹಾರ್ನಲ್ಲಿ ವಿಚಾರಣಾಧೀನ ಕೈದಿ ಸಂಖ್ಯೆ 670 ನೀಡಲಾಗಿದೆ. ಸೋಮವಾರ ರಾತ್ರಿ ಜೈಲಿನಲ್ಲಿ ಮನೆಯಿಂದ ತಂದ ಆಹಾರವನ್ನು ನೀಡಲಾಯಿತು. ಸಿಎಂ ಕೇಜ್ರಿವಾಲ್ ಅವರಿಗೆ ಜೈಲಿನಲ್ಲಿ ನಿರಾಳತೆ ಉಂಟಾಗಬಹುದು ಅಂತ ಮೂಲಗಳು ಹೇಳ್ತಾ ಇದೆ. ಯಾಕಂದರೆ ಇದು ಅವರಿಗೆ ಹೊಸ ಸ್ಥಳವಾಗಿದೆ. ವಾಸ್ತವವಾಗಿ ಅವರನ್ನ ತಿಹಾರ್ ಜೈಲು ಸಂಖ್ಯೆ 2ರ ವಾರ್ಡ್ ಸಂಖ್ಯೆ 3ರಲ್ಲಿ ಇರಿಸಲಾಗಿದೆ. ಇಲ್ಲಿ ಸುಮಾರು 14 ಅಡಿ ಉದ್ದ ಮತ್ತು 8 ಅಡಿ ಅಗಲ ಇರುವಂತಹ ಸಣ್ಣ ಬ್ಯಾರಕ್ ಇದೆ. ಅದರಲ್ಲಿ ಶೌಚಾಲಯವನ್ನು ನಿರ್ಮಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ಉಳಿಯೋದು, ತಿನ್ನೋದು, ಮಲಗೋದು ಅಷ್ಟು ಸುಲಭ ಅಲ್ಲ. ಹೀಗಾಗಿ ಸರಿಯಾಗಿ ನಿದ್ರೆ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಸೋಮವಾರ ಸಂಜೆ 4:45ರ ಸುಮಾರಿಗೆ ತಿಹಾರ್ ಜೈಲ್ ಸಂಕೀರ್ಣಕ್ಕೆ ಬಿಳಿ ಅಂಗಿಯನ್ನು ಧರಿಸಿ ಸಿಎಂ ಕೇಜ್ರಿವಾಲ್ ಪ್ರವೇಶ ಮಾಡಿದ್ದು, ದಾಖಲೆಗಾಗಿ ಅವರ ಛಾಯಾಚಿತ್ರ ತೆಗೆಯಲಾಗಿದೆ. ಇದಾದ ನಂತರ ಜೈಲಿನ ಭದ್ರತಾ ಸಿಬ್ಬಂದಿ ಕೂಡ ಆತನನ್ನ ಮತ್ತು ಆತನ ಎಲ್ಲ ವಸ್ತುಗಳನ್ನು ಪರಿಶೀಲಿಸಿದ್ದಾರೆ. ನಂತರ ಅವರನ್ನ ತಿಹಾರ್ ಜೈಲು ನಂಬರ್ 2ಕ್ಕೆ ಕರೆದೊಯ್ಯಲಾಯಿತು. ಜೈಲಿನ ಮೂಲಗಳ ಪ್ರಕಾರ ಜೈಲು ಸಂಖ್ಯೆ 2ರಲ್ಲಿ ಸಿಎಂ ಕೇಜ್ರಿವಾಲ್ ಅವರ ಬ್ಯಾರಕ್ನಲ್ಲಿ ಸಿಮೆಂಟ್ನಿಂದ ಮಾಡಿದ ವೇದಿಕೆ ಇದ್ದು, ಅದರ ಮೇಲೆ ಶೀಟ್, ಹೊದಿಕೆ ಮತ್ತು ದಿಂಬನ್ನ ಮುಚ್ಚಲು ನೀಡಲಾಗಿದೆ. ಇದಲ್ಲದೆ 2 ಬಕೆಟ್ಗಳನ್ನು ಕೂಡ ನೀಡಲಾಗಿದೆ. ಒಂದು ಬಕೆಟ್ನಲ್ಲಿ ಕುಡಿಯುವ ನೀರು ಇಡಲು ಬಳಸಲಾಗ್ತಾ ಇದೆ. ಇನ್ನೊಂದು ಬಕೆಟ್ನಲ್ಲಿ ಸ್ನಾನ ಅಥವಾ ಬಟ್ಟೆ ಒಗೆಯಲು ಇಡಲಾಗಿದೆ. ಇದಲ್ಲದೆ ಒಂದು ಜಗ್ ಕೂಡ ಇಡಲಾಗಿದೆ. ತಿಹಾರ್ ಜೈಲು ಸಂಖ್ಯೆ 2 ಶಿಕ್ಷೆಗೆ ಒಳಗಾದಂತಹ ಕೈದಿಗಳಿಗಾಗಿದೆ. ಶಿಕ್ಷೆಗೆ ಒಳಗಾದ ಕೈದಿಗಳು ಈ ಜೈಲಿನಲ್ಲಿ ವಾಸಿಸ್ತಾ ಇದ್ದಾರೆ. ಶಿಕ್ಷೆಗೆ ಒಳಗಾದ ಕೈದಿಗಳ ಸಾಗಣೆಗೆ ಯಾವುದೇ ಸಮಸ್ಯೆ ಇಲ್ಲ. ಅವರು ತಮ್ಮ ಸ್ವಂತ ಬಾರಕ್ನಲ್ಲಿ ವಾಸಿಸ್ತಾ ಇದ್ದಾರೆ. ಹೀಗಾಗಿ ಈ ಜೈಲು ಕೇಜ್ರಿವಾಲ್ ಅವರ ಭದ್ರತೆಗೆ ಸೂಕ್ತ ಅಂತ ಪರಿಗಣಿಸಲಾಗಿದೆ. ಸಿಎಂ ಕೇಜ್ರಿವಾಲ್ ಅವರ ಸಕ್ಕರೆ ಪ್ರಮಾಣ ಮತ್ತು ರಕ್ತದೊತ್ತಡವನ್ನು ನಿಯಮಿತವಾಗಿ ಪರಿಶೀಲಿಸುವಂತೆ ತಿಹಾರ್ ಜೈಲಿನ ಅಧೀಕ್ಷಕರಿಗೆ ಸೂಚನೆ ನೀಡಲಾಗಿದೆ. ಸಕ್ಕರೆಯನ್ನು ಪರಿಶೀಲಿಸಲು ಅವರು ತನ್ನೊಂದಿಗೆ ಗ್ಲೂಕೋಮೀಟರ್ ಅನ್ನ ಇರಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಸಿಎಂ ಕೇಜ್ರಿವಾಲ್ ಅವರ ಶುಗರ್ ಲೆವೆಲ್ ಕುಸಿದ್ರೆ ತಕ್ಷಣವೇ ಟಾಫಿ, ಗ್ಲೂಕೋಸ್, ಬಾಳೆಹಣ್ಣು ನೀಡುವಂತೆ ಕೋರ್ಟ್ ಸೂಚಿಸಿದೆ. ಇದಲ್ಲದೆ ಅವರಿಗೆ ಪೆನ್ನು, ನೋಟ್ಪ್ಯಾಡ್ ನೀಡುವಂತೆ ಕೂಡ ಸೂಚನೆ ನೀಡಲಾಗಿದೆ. ತಿಹಾರ್ ಜೈಲಿನಿಂದ ಸರ್ಕಾರ ನಡೆಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ ಕೇಜ್ರಿವಾಲ್ಗೆ ಜೈಲು ಕೈಪಿಡಿ ಮಾತ್ರ ಅನ್ವಯಿಸುತ್ತೆ. ಅವರಿಗೆ ಬೇರೆ ಯಾವುದೇ ಸೌಲಭ್ಯವನ್ನು ನೀಡಲಾಗುವುದಿಲ್ಲ ಅಂತ ತಿಹಾರ್ ಮೂಲಗಳು ತಿಳಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.